ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಅವರು ಭಾಳ ವರ್ಷದಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಭಾಳ ಒಂದು ಧಾರಾಳ ಮನಸ್ಸಿಂದ ನಮಗೆ ನಮ್ಮ ಅವ್ರ ಬಿಲ್ಡಿಂಗ್ನಲ್ಲೇ ಆಫೀಸ್, ಎಲೆಕ್ಷನ್ ಆಫೀಸ್ ಇಟ್ಕೊಳ್ಳಿ ಅಂತ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ನನ್ನ ಕಡೆಯಿಂದ, ನಮ್ಮ ಪಾರ್ಟಿ ಕಡೆಯಿಂದ ಧನ್ಯವಾದಗಳು ಅಂತ ನಿಜವಾಗ್ಲೂ ಭಾಳ ಹೃತ್ಪೂರ್ವಕವಾಗಿ ಹೇಳೋಕ್ಕೆ ಬಯಸ್ತೀನಿ. ಇವತ್ತು ನಾವು ಚುನಾವಣಾ ಕಚೇರಿ ಶುರು ಮಾಡೋದು, ಉದ್ಘಾಟನೆ ಮಾಡೋದು. ಈ ಕ್ಷೇತ್ರದ ಶಾಸಕರು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದ ಭೈರತಿ ಸುರೇಶ್ ಅವರು ಬಂದಿದ್ದರು. ನಮ್ಮ National Working Committee, Congress Working Committee member ಹಿರಿಯರಾದ ಹರಿಪ್ರಸಾದ್ ಅವರು ಬಂದಿದ್ದರು. ಅನೇಕ ಅಭ್ಯರ್ಥಿಗಳು, MLAಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲ ಬಂದಿದ್ದರು. ಇವತ್ತು ಎಲ್ಲರಿಗೂ ನಾವು ಒಂದು ಉತ್ಸಾಹ ತುಂಬ ಅಂತ ಒಂದು ಕಾರ್ಯಕ್ರಮ ನಡೆಸಿದ್ದೀವಿ. ಇನ್ನು ಮುಂದೆ ನಾವು ಮನೆಮನೆಗೆ ಹೋಗಿ ನೆಲಕ್ಕೆ ಇಳಿದು ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಪಕ್ಷದ ಅಭ್ಯರ್ಥಿಯಾದ ನನಗೋಸ್ಕರ ವೋಟ್ನ ಇದು ಸಂಗ್ರಹಿಸೋಕ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಮುಂದೆ ನಾವು ಪ್ರತಿಯೊಬ್ಬರು ಮನೆಗೆ ಹೋಗಿ ನಾವು ಶಿಸ್ತಿನಿಂದ ಬೂತ್ ಲೆವೆಲ್ನಲ್ಲಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಜಯ, ಕಾಂಗ್ರೆಸ್ ಪಕ್ಷದ ಜಯಕ್ಕೆ ಏನೇನು ಮಾಡಬೇಕು ವ್ಯವಸ್ಥೆ ಅದು ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಬೆಂಗಳೂರು ಉತ್ತರ BJP ಭದ್ರಕೋಟೆ ಏನು ಹೇಳ್ತಾರೆ?
ಯಾವತ್ತಿಂದ? ಒಂದು 4 ಎಲೆಕ್ಷನಿಂದ ಅಲ್ವಾ? ಅದಕ್ಕಿಂತ ಮುಂಚೆ 8-10 ಎಲೆಕ್ಷನಿಂದ ಇದು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ. ನಮ್ಮ ದೊಡ್ಡಪ್ಪ ಇಲ್ಲಿ MV ಕೃಷ್ಣಪ್ಪನವರು 2 ಸತಿ ಗೆದ್ದಿದ್ರು. ಅವರಾದ್ಮೇಲೆ ಜಾಫರ್ ಶರೀಫ್ ಒಂದು 6-7 ಸತಿ ಗೆದ್ದಿದ್ರು. ಸೊ ಇದು ನಮ್ಗೆ ಆ ಥರ ಭಾವನೆ ಏನಿಲ್ಲ. ಇಷ್ಟೆಲ್ಲ 4 ಸತಿ ಕೊಟ್ಟಿದ್ದಾರಲ್ಲ BJPನವ್ರಿಗೆ, ಅದಾದಮೇಲೆ MPಗಳನ್ನ ಕಣ್ಣಾರೆ ನೋಡಿದಾರಾ? ಏನಕ್ಕೆ BJPನೇ ಅವರು 2ನೇ ಸತಿ ಗೆದ್ದಿರೋ ಅಭ್ಯರ್ಥಿನ ಏನಕ್ಕೆ ಬದಲಾಯಿಸಿದ್ರು? ಎಲ್ಲರಿಗೂ ಗೊತ್ತು, ಇದು ಎಲೆಕ್ಷನ್ ಆದಮೇಲೆ ಪತ್ತೆ ಇಲ್ಲ ಅಂತ. ನಾವು ಆ ಥರ ಅಲ್ಲ, ನಾವು ಸ್ಥಳೀಯರು, ನಾವು ಇಲ್ಲೇ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದಿರೋರು. ನಾವು ಇಲ್ಲೇನೇನು ನಮ್ಮ ನಗರಕ್ಕೆ, ನಮ್ಮ ರಾಜ್ಯಕ್ಕೆ, ರಾಜ್ಯದ ಹಿತಕ್ಕೋಸ್ಕರ ಏನೇನು ಮಾಡಬೇಕು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಜನರ ಮಧ್ಯೆ ಮೊದಲಿಂದ ಇದ್ದೀವಿ. ತಿರ್ಗಾ ಇನ್ನೂ ಎಲೆಕ್ಟ್ ಆದಮೇಲೆ ನಾವು ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ. ಸೊ BJP ಭದ್ರಕೋಟೆ ಅಂತ ಏನು ಮಾತಿದೆ ಅದು ಇತಿಹಾಸದ ಮಾತು. ಇನ್ನು ಮುಂದೆ ಭವಿಷ್ಯದ ಬಗ್ಗೆ ಮಾತನಾಡೋಣ. ಇದು ಕಾಂಗ್ರೆಸ್ ಭದ್ರಕೋಟೆ, ಇದು ಪ್ರೊಫೆಸರ್ ರಾಜೀವ್ ಗೌಡ್ರ ಭದ್ರಕೋಟೆ, ಭೈರತಿ ಸುರೇಶ್ ಅವ್ರ ಭದ್ರಕೋಟೆ, ಕೃಷ್ಣ ಬೈರೇಗೌಡರ ಭದ್ರಕೋಟೆ. ಆ ಥರ ಒಂದು ವ್ಯವಸ್ಥೆಯನ್ನು ಮಾಡೋಕ್ಕೆ ನಾವು ಏನೇನು ಕೆಲಸ ಮಾಡಬೇಕು ಮಾಡೋಕ್ಕೆ ತಯಾರಾಗಿದ್ದೀವಿ.